ಪಿಡಿಒ ಮೇಲೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆಯೊಬ್ಬರು ಧಮಕಿ ಹಾಕಿದ ಘಟನೆ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ತಡಸ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. ರಜಿಯಾ ಅರಳಿಕಟ್ಟಿ ಪಿಡಿಒ ಈರಣ್ಣ ಗಣಿಗಾಗೆ ಧಮಕಿ ಹಾಕಿದ ಮಾಜಿ ಅಧ್ಯಕ್ಷೆ. ರಜಿಯಾ ಅರಳಿಕಟ್ಟಿ ಅಧ್ಯಕ್ಷೆಯಾಗಿದ್ದಾಗ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು ಸೇರಿ ರಜಿಯಾ ಬಗ್ಗೆ 28 ಆಪಾದನೆಗಳ ಪಟ್ಟಿ ಮಾಡಿ ಇಒ ಸಿಇಒಗೆ ದೂರು ನೀಡಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದರು. ಇದರಿಂದ ಆಕ್ರೋಶಗೊಂಡ ರಜಿಯಾ ಅರಳಿಕಟ್ಟಿ ಲೆಟರ್ ಬೇಕು ಎಂದು ಪಿಡಿಒಗೆ ಧಮಕಿ ಹಾಕಿದ್ದಾಳೆ. ನನಗೆ ಇವತ್ತು ಲೆಟರ್ ಬೇಕು, ಯಾರ ಅಪ್ಪನ್ನು ಬಿಡೋದಿಲ್ಲ, ಊರ ಒಳಗೆ ಶಾಂತಿ ಭಂಗವಾಗಲಿ, ಸಂಜೆ ಒಳಗೆ ಲೆಟರ್ ಕೊಡಲಿಲ್ಲ ಅಂದರೆ ಎಣ ಬೀಳಿಸ್ತೀನಿ, ನಿನ್ನ ತಲೆ ಮೇಲೆ ಕಂಪ್ಯೂಟರ್ ಎತ್ತಾಕಿ ಜೈಲಿಗೆ ಹೋಗಿ ಕೂರುತ್ತೇನೆ ಎಂದು ಧಮಕಿ ಹಾಕಿದ್ದಾರೆ. ಇನ್ನು ರಜಿಯಾ ಅರಳಿಕಟ್ಟಿ ಪಿಡಿಒಗೆ ಧಮಕಿ ಹಾಕಿದ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದ್ದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ.
ಕೊಟ್ಟಾರ ನಮ್ಮ ಪಂಚಾಯತಿನ ಕೆಲಸ ಮಾಡಕತ್ತೀನಿ, ಶಿವ ಅಂತ ಕೆಲಸ ಮಾಡಕತ್ತೀನಿ, ಇಲ್ಲ ಗುರ್ತಾಕೈತಿ ಬಾ. ಬಂದು ನಮ್ಗೆ ಇವತ್ತು ಲೆಟರ್ ಬೇಕ, ಯಾರಪ್ಪಗೂ ಬಿಡಂಗಿಲ್ಲ. ಏನಾಗುದಾಗ್ಲಿ ಪೇಟೆ ಹೋಗ್ಲಿ, ಇದೆ ಊರ್ನ್ಯಾಗ ಶಾಂತಿ ಭಂಗ ಹೋಗ್ಲಿ, ಬಿಡಂಗಿಲ್ಲ, ಯಾರಪ್ಪಗೂ ಬಿಡಂಗಿಲ್ಲ. ಯಾರು ಬರ್ತಾನ ಬರ್ಲಿ. ಊರ್ ಉದ್ಧಾರ ಮಾಡ ಬಂದಾರ, ಊರ್ ಡೆವಲಪ್ಮೆಂಟ್ ಮಾಡ ಬಂದಾರ ಅವ್ರೆ. ತಾಯಿ ಹುಟ್ಟ್ಯಾರ, ಯಾರು ಹುಟ್ಟ್ಯಾರ ಹುಟ್ಟ್ಯಾರ. ನಾವು ಹಿಂದೆ ನನಗೆ ಗುರ್ತಿಲ್ಲ ಲೆಟರ್ ಕೊಡ್ತೀರಿ, ನನಗೆ ಗುರ್ತಿಲ್ಲ ಮತ್ತೆ ನಾ ಇಲ್ಲ ಬಂದಿನಿ. ನಿನಗೆ ಇಷ್ಟ ಗುರ್ತಿರ್ಬೇಕ? ನೀನು ಇಷ್ಟ ಊರ್ನಾಗ ನೀರು ಕುಡ್ತೀವಿ, ನಾವೆಲ್ಲ ಬಂದೀವಿ ನಿಮ್ಮ ಮಾತೆ ನಿಮ್ಮ ರಮಣ ಕೇಳಕ್ ಬಂದೀವಿ. ಸೀದಾ ಬಂದೆ ನಮ್ಗೆ ಲೆಟರ್ ತೆಗೆದು ಕೊಟ್ಟಿ ಉಳಿದ್ರಿ ನೀವು. ಇಲ್ಲಿ ಯಾರ್ಯಾರು ಹೆಣ ತೆಗಿದೆ ನೋಡ್ರಿ. ನೀವು ಕಂಪ್ಯೂಟರ್ ಯಾವಾಗ ನಿಮ್ ತಲೆ ಮ್ಯಾಗ ಹೇರಿಲ್ಲ, ನೆನಪಿಟ್ಕೋರಿ. ಏನಾಗುದಾಗ್ಲಿ ಇದೆ ಶಿಕ್ಷೆ ಎಲ್ಲ ಹೋಗ್ಲಿ, ಜನ ಕುಂತ ಬರ್ತೇನೆ, ರಾಜಕೀಯ ನೋಡ ಬಿಡ್ತೇನೆ. ಅದು ಗಂಡ್ಮಕ್ಳ ಕೈಯಿಂದ ಆಗತ್ತಿಲ್ಲ ಅಂದ್ರೆ ಗಂಡ್ಮಕ್ಳ ನೋಡ್ತೇನೆ ನಾನು. ಅವ್ರ ತಂದೆಗೆ ಹುಟ್ಟ್ಯಾರ ಇಲ್ಲ, ಅವ್ರ ಗಂಡ್ಮಕ್ಳು ಹೌದಿಲ್ಲ, ಬಳಿ ಉಡಿಸ್ಕೊಂಡು ಕುಂದಿರ್ತೀನಿ ಅವ್ರಿಗೆ. ನನ್ನ ಕೈಯಂಗ್ ಬಳಿ ಉಡಿಸ್ಕೊಂಡು ಕುಂದಿರ್ಲಿ ಅವ್ರು. ಬರ್ಲಿ ರಾಜಕಾರಣ ಮಾಡಕವ್ರು, ಬಳಿ ಬಳಿ ಉಡಿಸ್ಕೊಡಿಸ್ತೇನೆ ಅವ್ರಿಗೆ. ಬಳಿ ನನ್ ಬಳಿ ಕಾಬಿಲ್ ಅವರು. ನನ್ನ ಗುರುತಿಲ್ಲ ಕದ್ದು ಮುಚ್ಚಿ ಮಾಡ್ತೀರಿ, ಕಳ್ತನ ಮಾಡ್ತೀರಿ. ಯಾರ್ಯಾರ ಬಂದ ಗೌಂಡನ್ ಜಾಗ ಉಳಿದಿಲ್ಲ, ಏನೂ ಉಳಿದಿಲ್ಲ ಇಲ್ಲ, ಎಲ್ಲ ಐತೆ. ನಾನು ಅಂತೇಳಿ ಸಿಗತ್ತೇನೆ ನಿಮ್ಗೆ, ಮಾಡ್ತೇನೆ ಬಾ ನಿಮ್ಗೆ ಮಜಾ. ಅತ್ತೆ ನಿಮ್ದು ಗುಡ್ಡದ ನೀರು ಕುಡಿಸಿಲ್ಲ ನಿಮ್ಗೆ, ನೋಡಂತೆ ನಿಮ್ಗೆ. ನಾನು ಸಮಾಜದ ಹಿರಿಯರಿಗೆ ಬಿಟ್ಟಿಲ್ಲ. ಮನ್ಯಾಗಿಂದ ಒಂದು ಕೆಜಿ ಖಾರ ತುಂಬಿ ಹೈಕೋರ್ಟ್ ಹಾಕೊಂಡೆ ಅವ್ರಿಗೆ, ಕರ್ಕೊಂಡು ಹೋಗೀನಿ.
ಇದು ಹೈಕೋರ್ಟ್ಗೆ ಹೋಗ್ತೈತಿ.
ಹಾ, ಕರ್ಕೊಂಡು ಹೋಗೀನಿ.
ಇದು ಹೈಕೋರ್ಟ್ಗೆ ಹೋಗ್ತೈತಿ.
ನಾ ಗಟ್ಟಿ ಅದೇನಿ, ನನ್ಗೆ ಧೈರ್ಯ ಐತಿ.
bengaluru ರೆಡಿ ಮಾಡಿ ಫೈಲ್ bengaluru.
ನಾ ಧೈರ್ಯ ಐತಿ ನನಗೆ. ನಾ ಎಲ್ಲ ಕರ್ಕೊಂಡು ಹೋಗ್ಬೇಕು, ಹೆಣ್ಮಕ್ಳು ರೆಡಿ.